ನಮಸ್ಕಾರ ಸ್ನೇಹಿತರೆ, ಬದುಕಿನ ಬುತ್ತಿಯವರ ಮನೆ ಓಪನಿಂಗಿಗೆ ವಿಶೇಷ ವ್ಯಕ್ತಿಗಳು ನಮ್ಮ ಜೊತೆ ಕೂತಿದ್ದಾರೆ. ಅವರು ಕ್ಯಾಮ್ರಾಮ್ಯಾನ್ ಅಂತೆ, Cameraman, director, writer ಇಷ್ಟೆಲ್ಲ ಕೆಲಸ ಮಾಡ್ತಾರೆ, ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ.
Director, writer.
ಅಂಥವರು ಇವತ್ತಿನ ದಿವಸ ಮಹಾ ರುದ್ರಪ್ಪರವರ ಮನೆ ಓಪನಿಂಗಿಗೆ ಬಂದಿದ್ದಾರೆ. ಬನ್ನಿ ಅವ್ರು ಮಾತಾಡ್ಸೋಣ. ನಮಸ್ಕಾರ ಯವ್ವ,
ಹಿಂಗ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ. ತುಂಬ ತುಂಬ ಸಂತೋಷ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್ ದಯವಿಟ್ಟು ತಮ್ಮ ಪರಿಚಯ ಮಾಡಿಕೊಡಿ ನನಗೆ.
ನನ್ನ ಹೆಸರು ವಿಶ್ವಾಮಿತ್ರ.
ಹಾಂ
ನಾನು ಬೆಂಗಳೂರಲ್ಲಿ ವಾಸ ಮಾಡೋನು.
ಹಾಂ ಹಾಂ
Bengaluru born and brought up. Cinema ಓದಿ ಸಿನಿಮಾದಲ್ಲಿ ರೈಟರ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಈಗಾಗಲೇ ಒಂದಷ್ಟು ಮಾಡಿದ್ದೀವಿ. ಹಾಗಾಗಿ ನಾನು ಸಿನಿಮಾದಲ್ಲಿ ಕೆಲಸ ಮಾಡ್ತಿರುವಾಗ ನಮ್ಮ ಫ್ರೆಂಡು ರವಿ, ಅವರು ರವಿರಾಜ್ ಹುಂಬಾಲೆ ಅವ್ರ ಮೂಲಕ ಮಹಾರುದ್ರ ಪರಿಚಯ.
ಹ್ಞೂ ಹ್ಞೂ
ಇವರೆಲ್ಲ ಒಂದು ಗ್ರೂಪು.
ಹ್ಞೂ
ಸೊ ಇವತ್ತು ಮಹಾರುದ್ರಪ್ಪನ ಯಾಕೆ ನೋಡೋಕೆ ಬಂತೆ ಅಂದರೆ ತುಂಬ ಹೆಮ್ಮೆ ಆಯಿತು.
ಹ್ಞೂ
ಒಂದು ಹಳ್ಳಿಯಿಂದ ಬಂದು ಬೆಂಗಳೂರಂಥ ಒಂದು ಮಹಾನಗರದಲ್ಲಿ ಬಂದು ಅಲ್ಲಿ ಒಂದು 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 ನೆಲ ತಗೊಂಡು ಮನೆ ಕಟ್ಟೋದಂದರೆ ಒಂದು ಸಾಧನೆ. ನಮ್ಮ ಅಜ್ಜಿ ಎಲ್ಲ ಹೇಳ್ತಾಯಿದ್ರು, ಮನೆ ಕಟ್ಟಿ ನೋಡು, ಇಲ್ಲ ಒಂದು ಮದುವೆ ಮಾಡಿ ನೋಡು ಅಂತ.
ಮದುವೆ ಮಾಡಿ.
ಒಂದು ಸಾಧನೆ ಏನಂತ ನಾವು ಇಟ್ಕೋಬೇಕು. ಮಹಾರುದ್ರ ಅಂದರೆ ವೆರಿ ಸಾಫ್ಟ್ ಮ್ಯಾನ್. ಅವರುಂಟು, ಅವರು ಕೆಲಸದ ಮೇಲೆ ಅವರು ಬೇಸಿಕ್ಲಿ ರೈಟರ್ ಡೈರೆಕ್ಟ್ರು. ಅವರು ಡೈಲಾಗ್ಗೆ ಸ್ಟೇಟ್ ಅವಾರ್ಡ್ ಬಂದಿದೆ. ಹಂಗಾಗಿ ಅವರು ಅದಕ್ಕೆ ತುಂಬ ಕಷ್ಟ. ಅವರು ಲೋಕಲ್ ಕಲ್ಚರ್ನ ಇಟ್ಕೊಂಡು, ಲೋಕಲ್ ಡೈಲೆಕ್ಟ್ನ ಇಟ್ಕೊಂಡು ಅವರು ಅದನ್ನಲ್ಲೇ ತನ್ನ ಶಕ್ತಿಯನ್ನು ಕಂಡುಕೊಂಡಿದ್ದಾರೆ. ಹಾಗಾಗಿ ನಾವು ತುಂಬ ಹೆಮ್ಮೆ ಪಟ್ಟು I am very proud of you Maharudrappa ಅಂತ ಹೇಳೋಕ್ಕೆ ಬಂದಿದ್ವಿ. ತುಂಬ ಸಂತೋಷ ಆಗುತ್ತೆ ನನಗೆ. ನಾನೇ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದವನು. ಬಟ್ ನಾನು ಮನೆ ಅಂತೆಲ್ಲ ಫೋಕಸ್ ಮಾಡಿ ಕಟ್ಟಿಲ್ಲ, ನಮ್ಮ ಅಪ್ಪನೆಲ್ಲ ಇದೆ. ಬಟ್ ನನ್ನ ಫೋಕಸ್ಸು ಬೇರೆ ಲೈನ್. ಸೊ ಅಡ್ವರ್ಟೈಸಿಂಗಿಂದ ಬಂದು ಸಿನಿಮಾ ಕಡೆ ಬಂದು ಡೈರೆಕ್ಟ್ರಾಗಿ ಬಂದು ಇವಾಗ ನಾವು ಪ್ರಯತ್ನಗಳು ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಓಕೆ ಸರ್. ಸರ್ ತಾವು ಎಷ್ಟು ಸಿನಿಮಾಗಳನ್ನು ತಯಾರು ಮಾಡಿದ್ದೀರಿ ಈಗ?
ತಯಾರಲ್ಲ, ನಾನು ರೈಟರ್ ಡೈರೆಕ್ಟ್ರು.
ಹಾಂ
ಹಾಗಾಗಿ ನಾನು ಅಸಿಸ್ಟೆಂಟಲ್ಲಾಗಿ ಮಾಡಿದ್ದು, ಹಾಲಿವುಡ್ ಡೈರೆಕ್ಟರ್ ಜೊತೆಗೆ ಮಾಡಿದ್ದು.
ಹಾಂ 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 ಹೇಳ್ತೀರಾ ಒಂದಷ್ಟು ಸಿನಿಮಾಗಳ ಹೆಸರು ಯಾವ್ಯಾವು ಅಂತ?
ಚೆನ್ನೈಲಿದ್ದು ಒಂದು 5 ವರ್ಷ ಇದ್ದೆ ಇಲ್ಲಿ. ಸರ್ ಅದೇ ಮೋಹಿನಿ ಫಿಲಿಮಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು, ಸ್ಕ್ರಿಪ್ಟ್ ಅಸಿಸ್ಟೆಂಟ್ ಆಗಿದ್ದೆ. ಆಮೇಲೆ ನಾನು ಚೆನ್ನೈಲಿದ್ದೆ ಒಂದು 5 ವರ್ಷ.
ಹ್ಞೂ
ಅಲ್ಲಿ ಸುರೇಶ್ ಕೃಷ್ಣ ಡೈರೆಕ್ಷನಲ್ಲಿ ಭಾಷಾ ಫಿಲಿಮಲ್ಲಿ ಸೆಕೆಂಡ್ ಯೂನಿಟ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ.
ಓ, ರಜನಿಕಾಂತ್ರವರ ಭಾಷಾ ಫಿಲಿಮ್.
ಆಮೇಲೆ ಅಲ್ಲ ಒಂದು ಹೌದು ಅದು ತಿರ್ಗಾ ರಿಲೀಸ್ ಆಗಿ ಇವಾಗ ಎರಡನೇ ವಾರ ತುಂಬ ಸೂಪರಾಗಿ ಹೋಗ್ತಾ ಇದೆ.
ಹಾಂ ಹ್ಞೂ
ನಾವೆಲ್ಲ ಹೆದರ್ಕೊಳ್ತಾ ಇದ್ವಿ, ಹೆಂಗಪ್ಪ ಈ ಯಂಗ್ಸ್ಟರ್ಸು ಹೆಂಗೆ ರಿಸೀವ್ ಮಾಡ್ತಾರೆ ಅಂದರೆ ಸೂಪರ್ ಡೂಪರಾಗಿ ಓಡ್ತಾ ಇದೆ. ಆಮೇಲೆ ನಾವು ಬಾಬಾ ಫಿಲಮಲ್ಲಿ ಮಾಡಿದ್ದೆ.
ಹ್ಞೂ
ಆಮೇಲೆ ಹಾಲಿವುಡ್ ಡೈರೆಕ್ಟರ್ ಹತ್ರ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದು ಕೆಲಸ ಮಾಡಿದ್ದೀನಿ. ಬೆಂಗಳೂರಿಂದ ನಂದು ಫಸ್ಟು ಕಿರುಚಿತ್ರ ಗೋವಾ ಫಿಲಿಮ್ ಫೆಸ್ಟಿವಲ್ಗೆ ನಂದೇ ಫಸ್ಟು.
2 ವರ್ಷ ಮಾಡಿದ್ದೆ, 60 ಸೆಕೆಂಡ್ ಮತ್ತು 49 ಎರಡು ಸೆಲೆಕ್ಟ್ ಆಗಿ ಸ್ಕ್ರೀನ್ ಆಗಿದೆ.
ಹ್ಞೂ ಹ್ಞೂ
ಆಮೇಲೆ ನಾನು ಇಲ್ಲಿ bengaluru ಫಿಲಿಮ್ ಫೆಸ್ಟಿವಲಲ್ಲಿ ಸ್ಟೋರಿ ರೈಟಿಂಗ್ ಕಾಂಪಿಟೇಷನಲ್ಲೆಲ್ಲ ಮಾಡಿದ್ದೀನಿ. 4 ವರ್ಷ 4 ಸ್ಟೋರಿನೂ ಸೆಲೆಕ್ಟ್ ಆಗಿದೆ. ಅಡ್ವರ್ಟೈಸಿಂಗಿಂದ ಮೂಲತಃ ನಂದು, I am an advertising man. ಹಾಗಾಗಿ ನಾನು ಅಡ್ವರ್ಟೈಸಿಂಗಿಂದ ಕ್ಲೈಂಟ್ ಸರ್ವಿಸಿಂಗ್ ಅಂತ ಇರುತ್ತೆ ಡಿಪಾರ್ಟ್ಮೆಂಟ್, ಅಲ್ಲಿಂದ ಬಂದು ಆಮೇಲೆ ಮಾಸ್ಟರ್ ಡಿಗ್ರಿ ಆಗಿದೆ ನಂದು.
ಅಡ್ವರ್ಟೈಸ್.
ಆಮೇಲೆ ಪೂನಾ ಫಿಲಿಮ್ ಇನ್ಸ್ಟಿಟ್ಯೂಟ್ಗೆ ಹೋಗಿ ಅಲ್ಲಿ ಫಿಲಿಮ್ ಅಪ್ರಿಸಿಯೇಷನ್ ಕೋರ್ಸ್ ಅಂತ ಒಂದು ಮಾಡಿದ್ದೀನಿ, ಅಲ್ಲಿ ಕೂಡ ಒಳ್ಳೆಯ ಹೆಸರಾಗಿದೆ. ಇವಾಗ ನಾನು ಇನ್ವೆಸ್ಟರ್ಸ್ ಇದ್ದರೆ ಸಿನಿಮಾ ಮಾಡೋಣ ಅಂತ ಹೊರಟಿದ್ದೀನಿ. ಸೊ ಮೂಲತಃ ನನ್ನ ಸ್ಟ್ರೆಂತು ರೈಟರ್ ಡೈರೆಕ್ಟರ್ ಅಂತ.
ಹಾಂ, ಓಕೆ ಸರ್, ಒಬ್ಬ ನಾಯಕ ಇರ್ಬೋದು ಅಥವಾ ನಾಯಕಿ ಇರ್ಬೋದು, ಅವ್ರುಗಳನ್ನು ಹೇಗೆ ಬೇಕೋ ಹಾಗೆ ಬಳಸ್ಕೊಂಡು ಅವರು ಒಳ್ಳೆ ಫೋಕಸ್ ಬರುವ ಹಾಗೆ, ಒಳ್ಳೆಯ ಜಗತ್ತಿಗೆ ಪ್ರಚಾರ ಆಗುವ ಹಾಗೆ ಅವ್ರನ್ನ ಬಿಂಬಿಸ್ತೀರಿ, ತೋರಿಸ್ತೀರಿ. ತೆರೆಯ ಮರೆಯಲ್ಲಿ ಕೆಲಸ ಮಾಡೋರು ನೀವು, ಅಂಥವ್ರನ್ನೆಲ್ಲ ಬೆಳಕಿಗೆ ತರ್ತೀರಿ. ಬಟ್ ನೀವು ಬೆಳಕಿಗೆ ಬರಲ್ಲಲ್ಲ ಸರ್.
ಇಲ್ಲ, ಅದು ಎರಡು ಥರ ಇದೆ. ಒಂದು ನಮ್ಮಮ್ಮ ಮನೆಯಲ್ಲಿ ಇರ್ತಾರಲ್ವ, ನಮ್ಮಮ್ಮ ಅಡುಗೆ ಮಾಡಿ ನಮ್ಮೆಲ್ಲರೂ ಪುಷ್ಟಿಯಾಗಿ ಮಾಡಿ ಪ್ರಪಂಚಕ್ಕೆ ಹೋಗಿ ಯುದ್ಧ ಮಾಡು, ಜೀವನ ಮಾಡು ಅಂತ ಕಳಿಸ್ತಾರಲ್ಲ.
ಹಾಂ ಹ್ಞೂ
ಇದು ಮೂಲತಃ ಡೈರೆಕ್ಟರೇ ರೈಟರೇ ಪ್ರಧಾನ.
ಹ್ಞೂ
ಒಂದು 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 ರೈಟರ್ ಅವನ ಒಂದು ಒಂದು ಕಲ್ಪನೆ, ಅವನ ಒಂದು ಗುರಿ, ಒಂದು ಒಂದು ವಿಷನ್ ಇದೆಯಲ್ಲ, ಅದನ್ನು ಡೈರೆಕ್ಟ್ರು ತೆರೆಗೆ ತರೋದು.
ಹ್ಞೂ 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 ಹ್ಞೂ
ಮತ್ತು ಇಲ್ಲ ಆ ಡೈರೆಕ್ಟ್ರೇ ರೈಟರಾಗಿ ಕೂಡ ಇರ್ಬೋದು.
ಹ್ಞೂ ಹ್ಞೂ
ಮತ್ತು ಅದಕ್ಕೆ ತಕ್ಕಂತೆ ಪಾತ್ರಗಳನ್ನ, ಆ್ಯಕ್ಟರ್ಗಳನ್ನ ಸೆಲೆಕ್ಟ್ ಮಾಡಿ ಅದಕ್ಕೆ ತಕ್ಕಂತೆ ಕತೆ ಮಾಡಿ ಅದು ತರೋದು, ಇದು ತುಂಬ ತುಂಬ ಜವಾಬ್ದಾರಿ ಕೆಲಸ, ತುಂಬ ಇಷ್ಟವಾದದ್ದು, ನಮ್ಗೆ ಇಷ್ಟವಾದದ್ದು ಇದು.
ಹ್ಞೂ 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 ನಿಮ್ಗೆ ಇಷ್ಟವಾದದ್ದು ಕೆಲಸ. ಹಾಂ ಹಾಂ ಹ್ಞೂ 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 ಹಾಂ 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 ಇದ್ರದ್ದೇ ಈಗ ಅವರೆಲ್ಲ ಸಾಕಷ್ಟು ದುಡ್ಡು ಮಾಡ್ಕೊಂಡ್ಬಿಡ್ತಾರೆ.
ಹಾಂ, ಮತ್ತು ಬೇಕಾದರೆ ಬರ್ಬೋದು ಮುಂದೆ, ಬಟ್ ಇದು ಒಂದು ಕಲೆ ಕೆಲಸ ಅಲ್ವಾ, ಅದು ತುಂಬ.
ಬಟ್ ಇದನ್ನ ಕೇಳಬೇಕು ಕೇಳಬಾರ್ದು ಗೊತ್ತಿಲ್ಲ, ಬಟ್ ನಮ್ಮ ಲೋಕ ರೂಢಿಯಾಗಿ ಕೇಳ್ತಾ ಇದ್ದೀನಿ.
ಕೇಳಿ ಕೇಳಿ.
ಬಟ್ ಅವರೆಲ್ಲ ದುಡ್ಡು ಮಾಡ್ಕೋತಾರೋ ಏನೋ ಮಾಡ್ಕೋಬೋದು ಅಂತ ಅನಿಸುತ್ತೆ. ಮಾಡ್ಕೊಂಡ್ಬಿಟ್ಟು ದೊಡ್ಡ ದೊಡ್ಡವರಾಗಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ಮಾಡಿ ಹೋಗ್ಬಿಡ್ತಾರೆ. ಬಟ್ ನಿಮ್ಮನ್ನು ಮರೆತು ಬಿಡ್ತಾರೆ. ಬಟ್ ನೀವೇನು ಮಾಡ್ಕೊಳ್ಳಲ್ಲ. ಏನಿದು ಕತೆ, ಹೆಂಗೆ ಇದು?
ಇಲ್ಲ, ಅವರು ಇದು ನೋಡಿ, ಎಲ್ಲರೂ ದುಡ್ಡು, ಎಲ್ಲ ಇಂಡಸ್ಟ್ರಿ ಥರ ಸಿನಿಮಾ ಕೂಡ ಒಂದು ಇಂಡಸ್ಟ್ರಿ.
ಹ್ಞೂ
ಒಂದು ಟಾಪಲ್ಲಿ 4 ಜನ, ಒಂದು 5 ಜನ ಇಡೀ ಪ್ರಪಂಚದಲ್ಲಿ ನೋಡಿದ್ರೆ ಅವ್ರವ್ರದ್ದೇ ಒಂದು ಒಂದು ಭಾಷೆ, ಒಂದು ಒಂದು ಊರು ಇರ್ತಲ್ಲ, ಒಂದು ಹಿಂದಿ ಸಿನಿಮಾ, ಒಂದು Kannada cinema, Tamil cinema, Telugu cinema, Malayalam ಅಂತೀವಲ್ಲ, ಅಲ್ಲಿ ಹಾಲಿವುಡ್.
ಹ್ಞೂ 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 ಹ್ಞೂ
ಅಲ್ಲಿ ಏನಾಗಿರುತ್ತೆ ಅಂದರೆ, ಅಲ್ಲಿ ಇನ್ನು ಟಾಪ್ ಆ್ಯಕ್ಟ್ರುಗಳು ಇರ್ತಾರಲ್ವ, ಅವ್ರು ಮಾತ್ರ ಒಂದು ಎಕ್ಸ್ಟ್ರಾರ್ಡಿನರಿ ದುಡ್ಡು ಮಾಡಿ ಅವರು ಮಾಡ್ಕೋತಾರೆ.
ಹ್ಞೂ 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 ಹ್ಞೂ
ಬಟ್ ಎಲ್ಲರೂ ಆ ಥರ ಇಲ್ಲ, ಬೇರೆ ಥರ ನಾವು ಕೂಡ ಒಂದು ನಮ್ಮ ಕೆಲಸದ ಮೇಲೆ ಗಮನ ಇಟ್ಟು ನಾವು ಕೆಲಸ ಮಾಡ್ತಾ ಇರ್ತೀವಿ.
ಹ್ಞೂ
ಸೊ ಅದು ಓಕೆ, ಅದು ಬಳಸ್ಕೊಳ್ಳೋದು ಅದು ಅವ್ರಿಗೆ ಸಬ್ಜೆಕ್ಟಿವ್.
ಹ್ಞೂ
ಇದು ದುಡ್ಡು ಹಾಕೋರು ಡಿಸಿಷನ್ ಅದು.
ಹ್ಞೂ ಹ್ಞೂ ಪ್ರೊಡ್ಯೂಸರ್ ಅಂತ ಕರೀತಾರಲ್ವ, ಅವರೇನಾ?
ಅಲ್ಲ, ಪ್ರೊಡ್ಯೂಸರು ಅದು ಹಿಂದೆ ಫೈನಾನ್ಸರು, ಕೆಲವೊಮ್ಮೆ ಪ್ರೊಡ್ಯೂಸರೇ ಫೈನಾನ್ಸರ್ ಆಗಿರ್ತಾರೆ, ಅವರ ಡಿಸಿಷನು ಅದು.
ಹಾಂ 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 ಹ್ಞೂ
ನಾವು ನಮ್ಗೆ ತಕ್ಕಂತೆ ಅವರು ಏನು ಸಂಭಾವನೆ ಇದೆಯೋ ಅದು ಕೊಟ್ಬಿಡ್ತಾರೆ.
ಕೊಡ್ತಾರೆ. ಹಾಂ ಹಾಂ
ಹಾಗಾಗಿ ನಾವು ಹೆಚ್ಚಾಗಿ ಆಸೆ ಪಡಬೇಕು, ನಾವು ಕ್ರಿಯೇಟಿವ್ ಇದರಲ್ಲಿ ಕೆಲಸ ಇರುತ್ತೆ, ನಮ್ಮದು ಬೇಸಿಕ್ ಆದ ಲೈಫ್ ಸ್ಟೈಲ್ ಮಾಡ್ಕೊಂಡಿರ್ತೀವಿ.
ಹ್ಞೂ ಹ್ಞೂ
ಅದೇ ಹೇಳ್ತೇವಲ್ಲ, ಎಷ್ಟು ನಮ್ಮ ಕೈಯಲ್ಲಿ ಬೆಸ್ಟಾಗಿ ಮಾಡ್ಬೋದು ಅಷ್ಟು ಮಾಡಬೇಕು.
ಹ್ಞೂ ಸರ್, ಇನ್ನೊಂದು ಕ್ವಶನ್.
ಹ್ಞೂ ಹಾಂ
ನಿಮ್ಮನ್ನು ನೋಡ್ತಾ ಇದ್ದರೆ ವಿಶ್ವಾಮಿತ್ರ ಅವರು, ನೀವು ವಿಶ್ವಾಮಿತ್ರ ಥರನೇ ಕಾಣಿಸ್ತೀರಿ.
ಹ್ಞೂ ಆಯ್ತು.
ನಾನೇನು ನೋಡಿಲ್ಲ, ಏನೋ ಅವರು ವಿಶ್ವಾಮಿತ್ರ ಅಂತಂದರೆ ಅದು ಹೆಸರೇ ಒಂಥರ.
ಹ್ಞೂ ಇಲ್ಲ, ಅವರು ಸಾಧಕರು ಅವರು.
ನೀವೆಲ್ಲ ನೀವು ಜುಟ್ಟು ಬಿಟ್ಕೊಂಡು ಅಥವಾ ಅದು ಫ್ಯಾಷನ್ ಆಗೆಲ್ಲ ಇದಕ್ಕೆ ನೋಡೋರಿಗೆ ಹಂಗನ್ಸುತ್ತೆ, ಬಟ್ ನೀವು ಆಧ್ಯಾತ್ಮಿಕವಾಗಿ ಕಾಣ್ತೀರಿ ನನಗೆ ಮಾತ್ರ.
ಇಲ್ಲ, ಎಲ್ಲರೂ ಆಧ್ಯಾತ್ಮಿಕರೇ.
ಹ್ಞೂ
We are all spiritual in the human body ಅಂತೀವಿ ನಾವೆಲ್ಲ ಆಧ್ಯಾತ್ಮಿಕರೇ.
ಹಾಂ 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 ಹ್ಞೂ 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 ಹಾಂ ಹಾಂ ಹಾಂ
We are all spiritual being in the human body for a human experience ಅಂತೀವಿ. ಇದು ಜುಟ್ಟು ಜಡೆ ಬಿಟ್ಟಿದ್ದೆ.
ಹ್ಞೂ
ಸೊ ಈ ಮಳೆಗಾಲದಲ್ಲಿ ತಲೆ ಸ್ನಾನ ಮಾಡ್ತಾರೆ, ಬೇಗ ನೀರು ಇಳಿಯೋಕ್ಕೆ ಕಟ್ಬಿಡೋದು ಉತ್ತಮ ಅಂತ.
ಕಷ್ಟ ನೀರು ಹಾಂ ಕಷ್ಟ. ಹಾಂ ಹಾಂ
ಅದು ಓಕೆ, ಅದು ಒಂದು ಕಡೆ ಅದು ಇರಲಿ, ಅದು ಪರ್ಸ್ನಲ್ ಅಂತ.
ಹಾಂ ಓಕೆ ಸರ್, ಓಕೆ, ಒಳ್ಳೇದ. ಈಗ ದುಡ್ಡು ಮಾಡೋದೇ ಜೀವನನಾ?
ಇಲ್ಲವೇ, ಅದಕ್ಕೆ ನಾನು ಕಲೆ ಸಾಧನೆ ಮಾಡೋದು. ನಾನು ಇವಾಗ ಬಂದಿರೋದು ಮಹಾರುದ್ರ ದುಡ್ಡು ಮಾಡಿದ್ದಕ್ಕಲ್ಲ.
ಹಾಂ ಹ್ಞೂ
ಹಾಂ, ಇಲ್ಲ ರೀ, ಅವನು ಸಾಧನೆ ಮಾಡಿರೋ.
ಹ್ಞೂ
ಅವ ಊರಿಂದ ಬಂದು ಒಂದು ಡೈರೆಕ್ಟರಾಗಿ, ರೈಟರಾಗಿ ಸ್ಟೇಟ್ ಅವಾರ್ಡ್ ತೊಗೊಂಡು, ಆಮೇಲೆ ಚಾನಲ್ ಓಪನ್ ಮಾಡಿ ಅದರಲ್ಲಿ
ಹ್ಞೂ ಹ್ಞೂ ಬದುಕು ಕಟ್ಕೊಂಡ್ರು.
ಬದುಕು ಇಲ್ಲ, ಅದು ಒಂದು ಕಡೆ, ಇದು ಒಂದು ಒಂದೇ.
ಹ್ಞೂ ಹ್ಞೂ
ಅದೆಲ್ಲ ಆ ಕಾಲದಲ್ಲಿ ನಾನು ಕಾರ್ಪೆಂಟ್ರೇ ಮಾಡಬೇಕು.
ಹ್ಞೂ
ಇವಾಗೆಲ್ಲ ಮಲ್ಟಿ ಟ್ಯಾಲೆಂಟ್ ಇದೆ. ಸೊ ಅವರು ನಾಳೆ ಇನ್ನೊಂದು ಸಿನಿಮಾ ಮಾಡ್ಬೋದು, ನಾಳೆ ಇನ್ನೊಂದು ಸಿನಿಮಾಗೆ ಅವರು ಡೈಲಾಗ್ ಅವಾರ್ಡ್ ಬಂದಿರೋ ಬರಿಬೋದು.
ಹಾಂ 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 ಬರಿಬೋದು.
ಸೊ ಇದು ಸಾಧನೆ. ಒಂದೇ ವಿಷಯದಲ್ಲಿ ಗುರಿ ಇಟ್ಟು ಅದು ಸಾಧಿಸಿದ್ದಾರೆ ಒಂದು 4-5 ವರ್ಷ ಅವರು.
ಹ್ಞೂ ಹ್ಞೂ ಓಕೆ, ನಾ ಮುಗಿಸ್ತೇನೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದು ತುಂಬ ಖುಷಿಯಾಗುತ್ತೆ ನಮಗೆ.
Okay sir, okay.
ಅದು ದುಡ್ಡು ಬೇಕು, ದುಡ್ಡು ಇಲ್ಲ ಇದು ವಿಶ್ವಲೋಕ ಅಂತಾರೆ, ಇದು ವಿಷ್ಣು ಲೋಕ, ಇಲ್ಲಿ ದುಡ್ಡು ಪ್ರಧಾನ.
ಹ್ಞೂ ಹ್ಞೂ ಬದುಕಿಗೆ ದುಡ್ಡು ಬೇಕು.
ನಾನು ಕಲ್ಪನೆ ಇಟ್ಕೊಂಡು ದುಡ್ಡಿಲ್ಲ 10 ರೂಪಾಯಿ ಅಂದರೆ ಕಲ್ಪನೆ ಹೆಂಗೆ ತರೋದು?
ಹ್ಞೂ
ಇಲ್ಲಿ ಏನಾಯ್ತಂದರೆ, ಮಹಾರುದ್ರಕ್ಕೆ ಒಂದು ಕಲ್ಪನೆ ಇತ್ತು, ಅದನ್ನು ಒಂದು ಜೀವನಕ್ಕೆ ಅದನ್ನು ಅನುವಾದ ಮಾಡೋಕ್ಕೆ ದುಡ್ಡು ಬೇಕಿತ್ತು.
ಹ್ಞೂ
ಸೊ ದುಡ್ಡು ಬೇಕು, ಒಂದು ಸರಿಯಾದ ಗುರಿ ಬೇಕು.
ಹ್ಞೂ ಹ್ಞೂ
ನಾ ಇದು ಸಾಧಿಸ್ತೀನಿ ಅಂತ ಗುರಿ ಬೇಕು. ಯಾವುದೇ ಇರಲಿ ಫೀಲ್ಡ್, ನಮ್ಮ ನಮ್ಮ ಫೀಲ್ಡು.
ಹ್ಞೂ
ಕಮಲಾಸನ್ ಅವರ ಅಮ್ಮ ಹೇಳ್ತಾ ಇದ್ದಂತೆ, ನೀನು ಒಂದು ಟಾಯ್ಲೆಟು ಕ್ಲೀನ್ ಮಾಡೋನಾಗಿದ್ದರೂ ಕೂಡ ಪರವಾಗಿಲ್ಲ, ಇಡೀ India ದಲ್ಲಿ ನೀನೇ ಪ್ರಧಾನವಾಗಿರಬೇಕು, ಅಷ್ಟು ಸೂಪರಾಗಿ ಕೆಲಸ ಮಾಡಬೇಕು ಅಂತ.
ಹ್ಞೂ
ಸೊ ಕಾಯಕವೇ ಕೈಲಾಸ ಅಂತ, ಕೆಲಸದಲ್ಲಿ ಉತ್ತಮನಾಗಿರಬೇಕು ಅನ್ನೋದು ನನ್ನ ಗುರಿ.
ಹ್ಞೂ ಓಕೆ.
ಮಹಾರುದ್ರ ಆಗಲಿ, ರವಿ ಆಗಲಿ, ಇನ್ನೊಬ್ಬರು ಬಂದಿಲ್ಲ ಪಂಚಾಕ್ಷರಿ, ನಮ್ಮ ಸೂರ್ಯಕಾಂತ್ ಸಿನಿಮಾಟೋಗ್ರಫರ್, ನಾವೆಲ್ಲ ಒಂದು ಹೌದ್ರಿ ಹೌದ್ರಿ, ಎಲ್ಲ ವಿಶ್ವ ಕುಟುಂಬನೇ.
ಹ್ಞೂ ಹ್ಞೂ ಸೂರಿ. ಹ್ಞೂ ಕುಟುಂಬ ಆ ಥರ. Okay sir, okay, thank you sir.
ನಮಸ್ಕಾರ, ತುಂಬ ಸಂತೋಷ ಅವಕಾಶ
ಒಳ್ಳೆ ನಿಮ್ಮ ಜೊತೆ ಮಹಾರುದ್ರಪ್ಪರವರ ಒಂದು ಒಳ್ಳೆಯ ಅನಿಸಿಕೆ ಹೇಳಿದ್ರಿ, ಜೊತೆಗೆ ನಿಮ್ಮ ಬದುಕಿನ ಕಥೆಯನ್ನು ಕೂಡ ಒಂದಷ್ಟು ನಮಗೆ ಎಳೆಯಾಗಿ ಹೇಳಿದ್ರಿ. ತುಂಬ ಚೆನ್ನಾಗಿತ್ತು ಸರ್. Thank you sir, ನಮಸ್ಕಾರ.
ಸಾಧಿಸಬೇಕು, ಸಂಪಾದನೆ ಬಂದೇ ಬರುತ್ತೆ ಅಷ್ಟೇ ನಮ್ದು.
ಹಾಂ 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 thank you sir, thank you, thank you sir, ನಮಸ್ಕಾರ.
Thank you, ನಮಸ್ಕಾರ.
ಬಡ್ತೀರಣ್ಣ ನಿನ್ನ ಧರ್ಮರಸ ನಿನ್ನ ಶರಣಬಸವೇಶ್ವರ ನಿನ್ನ.